ನನ್ನ ತಂದೆ ಈ ವಯಸ್ಸಿನಲ್ಲಿ ಬೇರೆ ಹೆಣ್ಣಿನೊಂದಿಗೆ ಸಹವಾಸ ಇಟ್ಕೊಂಡಿದ್ದಾರೆ. ಹಾಗಾದ್ರೆ ನನ್ನ ತಾಯಿಯನ್ನ ಮದುವೆಯಾಗಿರೋದು ನನ್ನ ಅಜ್ಜನ ಒತ್ತಾಯದಿಂದ. ನನ್ನ ತಾಯಿಗೆ ನನ್ನ ತಂದೆಯಿಂದ ಮೋಸ, ಅನ್ಯಾಯ. ಅಯ್ಯೋ, ಮುಗ್ಧ ಮನಸ್ಸಿನ ನನ್ನ ತಾಯಿಗೆ ನನ್ನ ತಂದೆ ಈ ಅನೈತಿಕ ಸಂಬಂಧದ ಬಗ್ಗೆ ಗೊತ್ತಿದೆಯೋ ಆಗಿಲ್ವೋ?
ಖಂಡಿತವಾಗಿಯೂ ಗೊತ್ತಿದೆ. ಯಾವ ವಿಷಯ ನಿನಗೆ ಗೊತ್ತಾಗಬಾರ್ದು ಅಂತ ದೂರದ ಊರಿನಲ್ಲಿ ಇರಿಸಿ ಓದಿಸ್ತಾ ಇದ್ನು, ಆ ವಿಷಯ ನಿನಗೆ ಇವತ್ತು ಗೊತ್ತಾಗೋಯ್ತು.
ಅಮ್ಮ, ಈ ವಿಷಯ ನಿನಗೆ ಮೊದಲೇ ಗೊತ್ತಿತ್ತೆ?
ಗೊತ್ತಿರೋದಷ್ಟೇ ಅಲ್ಲ, ನಾನು ಮಾಡಿದ ಅವಿವೇಕತನಕ್ಕೆ ತಕ್ಕ ಶಿಕ್ಷೆ ಅನುಭವಿಸ್ತಾ ಇದ್ದೆ.
ಅಂದ್ರೆ
ಇವಳನ್ನು ಪ್ರೀತಿಸಿದವನು ಗರ್ಭಿಣಿಯನ್ನಾಗಿ ಮಾಡಿ ತಲೆ ಮರೆಸ್ಕೊಂಡು ಹೋದ. ಯಾರೂ ಇಲ್ಲದ ಅನಾಥೆ ಅಂತ ನಾನು ಮದುವೆದ ಸರ್ಲೇ ಇವಳನ್ನ ತಂದು ಮನೇಲಿಟ್ಕೊಂಡೆ. ಇವಳಿಗೊಂದು ಜೀವನ ರೂಪಿಸ್ಕೊಡ್ಬೇಕು ಅಂತ ಹಗಲು ರಾತ್ರಿ ಬರೀ ಇವಳ ಬಗ್ಗೆ ಚಿಂತೆ ಮಾಡ್ತಾ ಇದ್ದೆ. ಆದ್ರೆ ಹೊಲಸೆಕ್ಸು ನನ್ನ ಜೀವನದಲ್ಲೇ ಆಟ ಆಡಿಬಿಟ್ಲು.
ಹಾಗಾದ್ರೆ ಅವಳು
ನಿಮ್ಮಪ್ಪ ಇಟ್ಟುಕೊಂಡಿರುವ ಸೂಳೆ. ಸತ್ಯ ಕೇಳುವುದಕ್ಕೆ ಕಹಿಯಾಗಿದ್ದರೂ ಸತ್ಯ ಸತ್ಯನಲ್ಲವೇ ಕುಮಾರ? ಕೇಳಿ ನಿಮ್ಮ ತಾಯಿಯವರು. ನೀವು ಹುಟ್ಟುವುದಕ್ಕಿಂತ ಮೊದಲೇ ನಿಮ್ಮ ತಾಯಿಯವರಿಗೆ ಎಚ್ಚರಿಕೆ ಕೊಡ್ತಾ ಬಂದಿದ್ದೇನೆ. ಅವಳ ಕೆಡದ ಹೆಣ್ಣು, ದಿನಕ್ಕೊಬ್ಬ ಸಂಘ ಬಯಸುವ ವ್ಯಭಿಚಾರಣಿ, ಅಂತವಳ ಸಹವಾಸದ ನಿಮ್ಮ ದಾಂಪತ್ಯ ಜೀವನಕ್ಕೆ ತೊಂದರೆಯಾಗುತ್ತೆ ಅಂತ. ಆದರೆ ಇವರು ಆ ಸಮಯದಲ್ಲಿ ನನ್ನ ಮಾತನ್ನು ಕಿವಿಯಲ್ಲೇ ಹಾಕಿಕೊಳ್ಳಲಿಲ್ಲ. ಈಗ ತಾವೇ ಪ್ರತ್ಯಕ್ಷ ಪ್ರಮಾಣಿಸಿಕೊಂಡ ಮೇಲೆ ಗೊತ್ತಾಯಿತು, ಹಾಲು ಅಂತ ತಿಳಿದುಕೊಂಡು ಅವಳು ಸುಣ್ಣದ ನೀರು ಅಂತ.
ಅಪ್ಪ, ಅವಳೇನು ವ್ಯಭಚಾರಿ ಹೆಣ್ಣು ನಿಜ, ಆದ್ರೆ ನಮ್ಮ ತಂದೆಯರ ಬುದ್ಧಿ ಎಲ್ಲಿಗೆ ಹೋಗಿತ್ತು? ಮಾಡಿಕೊಂಡ ಹೆಂಡತಿಗೆ ಮೋಸ ಮಾಡಬಾರ್ದು ಅಂತ ತಿಳಿಯಲಿಲ್ವೇ ಅವರಿಗೆ? ಅದು ಈ ವಯಸ್ಸಿನಲ್ಲಿ ಬೇರೆ ಹೆಣ್ಣಿನೊಂದಿಗೆ ಸಹವಾಸ, ಕೇಳುವುದಕ್ಕೆ ಎಷ್ಟೊಂದು ಅಸಹ್ಯವಾಗ್ತಿದೆ ಅಮ್ಮ.
ಕಾಮಕ್ಕೆ ಯಾವ ವಯಸ್ಸಾದ್ರೆ ಏನು ಕುಮಾರ? ಕಾಮಾತುರಾಣಾಂ ನ ಭಯಂ ನ ಲಜ್ಜತೆ. ಈ ವಯಸ್ಸಿನಲ್ಲಿ ನಿಮ್ಮ ತಂದೆಯ ಜೊತೆಗಿರೋದು ಅವಳು ನಿಮ್ಮ ಸಂಪತ್ತಿಗೋಸ್ಕರ, ನಿಮ್ಮ ತಂದೆಯವರು ಕೊಡುವ ದುಡ್ಡಿಗೋಸ್ಕರ. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಜಗತ್ತೇ ನೋಡಿರೋ ಹಾಗೆ ನಿಮ್ಮ ತಂದೆಯವರು ಅವಳಿಗೊಂದು ಬೇರೆ ಮನೆ ಮಾಡಿಟ್ಟು ಹೋದಾಗೆಲ್ಲ ಸಾಕಷ್ಟು ದುಡ್ಡು ಕೊಟ್ಟು ಬರ್ತಾ ಇರೋದು ಯಾರಿಗೆ ಕೊರತಿಲ್ಲ ಅಂತ ತಿಳಿದುಕೊಂಡಿದ್ದಾರೆ.
ನಿಜ, ಇವತ್ತು ನನ್ನ ತಂದೆಯವಳಿಗೆ ಹಣ ಕೊಡುವುದನ್ನ ನಾನೇ ನನ್ನ ಕಣ್ಣಾರೆ ನೋಡಿದ್ದೇನೆ.
ಅಂದ ಮೇಲೆ ಇದನ್ನೆಲ್ಲ ಸಹಿಸಿಕೊಂಡು ನಿಮ್ಮ ತಾಯಿಯವರು ಹೇಗೆ ಜೀವನ ಸಾಗಿಸಬೇಕು?
ಇಲ್ಲ, ನನ್ನ ತಾಯಿಗೆ ಆಗೋದಕ್ಕೆ ನಾನು ಬಿಡೋದಿಲ್ಲ. ಹೇಳಮ್ಮ, ಏನ್ ಮಾಡ್ಲಿ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವಳನ್ನ ಜೈಲಿಗೆ ಹಾಕಿಸ್ಲಾ? ಇಲ್ಲ, ಈಗಿಂದೀಗ್ಲೇ ಹೋಗಿ ಅವಳನ್ನ ಕೊಲೆ ಮಾಡಿ ಬರ್ಲಾ?
ನೀನು ಅವಳನ್ನು ಕೊಲೆ ಮಾಡಿ ಜೈಲಿಗೆ ಹೋಗೋದನ್ನ ನಾನು ನನ್ನ ಕಣ್ಣಾರೆ ನೋಡಬೇಕೆ? ಅವಳ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಮ್ಮ ಮನೆ ಮರ್ಯಾದೆ ನಾವೇ ಕಳಿಬೇಕೆ? ಬೇಡಪ್ಪ.
ಅಮ್ಮ, ಈ ಅನ್ಯಾಯವನ್ನ ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿದ ಮೇಲೂ ನಿನಗೆ ಅನ್ಯಾಯವಾಗುವುದನ್ನ ನನ್ನಿಂದ ಸಹಿಸ್ಕೊಳ್ಳಕ್ಕಾಗ್ತಾ ಇಲ್ಲ. ನನ್ನಲ್ಲಿ ಬುಕ್ಕುತ್ತಿರುವ ಆಕ್ರೋಶಕ್ಕೆ ಅವಳನ್ನ ಕೊಲೆ ಮಾಡಿ ಬಂದ್ರು ನನ್ನ ಸಿಟ್ಟು ಕಡಿಮೆ ಆಗೋಲ್ಲ.
ಸಿಟ್ಟಿ ಕೈಲಿ ಬುದ್ಧಿ ಕೊಡಬೇಡಿ. ಮೊದಲು ಅವಳನ್ನು ಈ ಊರು ಬಿಡಿಸುವ ಪ್ರಯತ್ನ ಮಾಡಿ.
ಹೌದು, ಅವಳು ಇವರಲ್ಲಿರೋವರೆಗೂ ನಮ್ಮ ತಂದೆ.